ಕಾಕಿ, ಕಾವಿ, ಖಾದಿ, ಕಾಕಿ, ಖಾದಿ, ಖಾದಿ. ಈ ಮೂರನ್ನು ಕಲಿಯುಗದಲ್ಲಿ ನಂಬಿದರೆ ಏನಾಗುತ್ತದೆ ಗೊತ್ತಾ? ಕಾಕಿ ಬಟ್ಟೆ ತೊಟ್ಟು ಆಚಾರ ವಿಚಾರ ಪುರಾಣ ಪ್ರವಚನ ಹೇಳಿ ಈ ಪ್ರಪಂಚವನ್ನೇ ಪಾವನಗೊಳಿಸಬೇಕು. ಸಾಧು ವೇಷ ಧರಿಸಿ ವೇಷವಾಟಿಕೆ ತೊಡಗಿ ಅಪರಿಚಿತರ ಮೇಲೆ ಅತ್ಯಾಚಾರ ಮಾಡುತ್ತಾರೆ ಈ ಸಾಧು ವೇಷ ಧರಿಸಿದ ಕಳ್ಳ ಸ್ವಾಮಿಗಳು. ಇನ್ನು ಖಾದಿ ಖಾದಿ ಬಟ್ಟೆ ಹಾಕಿ ಮುಗ್ಧ ಜನರಿಗೆ ಮೋಸದ ಮಾತು ಹೇಳಿ ಓಟು ಪಡೆದು ಆರಿಸಿ ಬಂದು ಬಡವರ ಭೂಮಿಯನ್ನೇ ಲೂಟಿ ಮಾಡಿ ಲಂಚ ತಿಂದು ಬಜ್ಜು ಬೆಳೆಸಿಕೊಂಡಿರೋ ರಾಜಕಾರಣಿಗಳೇ ಹೆಚ್ಚಾಗಿದ್ದಾರೆ ನಮ್ಮ ದೇಶದ ರಾಜಕಾರಣಿಗಳು.
ಇನ್ನು ಖಾಕಿ ಖಾಕಿ ತೊಟ್ಟು ಕರ್ತವ್ಯ ಮರೆತು ಕಂಡವರು ಕೊಡುವ ಕಾಸಿಗೆ ಕೈ ಚಾಚಿ ಈ ಕಾನೂನಿಗೆ ಕವಡೆ ಕಾಸಿನ ಕಿಮ್ಮತ್ತಿಲ್ಲದಾಗಿದೆ. ಈ ಕಾನೂನಿಗೆ ಎಲ್ಲಿ ನೋಡಿದರೂ ಅತ್ಯಾಚಾರ ಅನಾಚಾರ ತುಂಬಿಕೊಂಡಿದೆ ಈ ನಮ್ಮ ದೇಶದಲ್ಲಿ. ಎಷ್ಟು ತೊಳೆದರೂ ಹೋಗುತ್ತಿಲ್ಲ ನಮ್ಮ ದೇಶದ ಕೊಳೆ.
ಏ ಇಂದ್ರ, ನಿಲ್ಲು.
ಬನ್ನಿ ಇನ್ಸ್ಪೆಕ್ಟರ್, ಬನ್ನಿ. ನಾನೇ ಬಂದು ಭೇಟಿಯಾಗಿ ನಿಮಗೆ ಗಿಫ್ಟ್ ಕೊಟ್ಟು ಬರಬೇಕೆಂದು ಮಾಡಿದ್ದೆ, ಬಟ್ ನೀವೇ ಬಂದು ನನ್ನನ್ನು ಮೀಟ್ ಆಗಿದ್ದು ನನಗೆ ಬಹಳ ಸಂತೋಷವಾಯಿತು.
ಏ ಮಿಸ್ಟರ್ ಇಂದ್ರ, ನಿನ್ನ ಹೊಗಳಿಕೆಯ ಮಾತು ನನಗೆ ಬೇಕಾಗಿಲ್ಲ.
ಹಾಗಾದರೆ ಬಂದ ಕಾರಣ?
ಏ ಇಂದ್ರ, ನಾನು ಬಂದಿದ್ದು ಕಾನೂನಿನ ಕಣ್ಣಿಗೆ ಮಣ್ಣೆರಚಿ ದರೋಡೆ ಮಾಡುತ್ತಿರುವ ನಿಮ್ಮಂತ ಕಳ್ಳ ಕದೀಮರ ಕೈಗೆ ಬೇಡಿ ಹಾಕಲು ಬಂದಿರುವೆ.
ಬೇಡಿ ಯಾಕಾಗಂತ ಕಂಪ್ಲೇಂಟ್ ಕೊಟ್ಟವರು ಯಾರು?
ನಿಮ್ಮಂತ ರೌಡಿಗಳನ್ನು ಹಿಡಿಯಲು ಡೆಲ್ಲಿಯಿಂದ ಆರ್ಡರ್ ಮಾಡಿದ್ದಾರೆ.
ಆರ್ಡರ್ ಮಾಡಿದರಂದು ಹಿಡಿಯಲು ಬಂದರೆ ಮರ್ಡರ್ ಮಾಡುವ ಇಂದ್ರ. ಇನ್ಸ್ಪೆಕ್ಟರ್, ಈ ರೌಡಿ ಅಡ್ಡದಿಂದ ಸ್ಟೇಷನ್ಗೆ ಹೊರಟು ಹೋಗು.
ಲೇ ಇಂದ್ರ, ನೀನಾಗಿಯೇ ನೀನೆ ಬಂದರೆ ಸರಿ. ಲೇ ಇಂದ್ರ, ನಿಲ್ಲಿಸಬೇಕು ನಿನ್ನೆಲ್ಲ ಕೆಟ್ಟ ಕಾರ್ಯಗಳನ್ನು.
ನಿಲ್ಲಿಸಬೇಕಾ? ನಿಲ್ಲಿಸುತ್ತೇನೆ. ಪ್ರತಿನಿತ್ಯ ಅತ್ಯಾಚಾರ ಮಾಡುವುದನ್ನು ನಿಲ್ಲಿಸು, ನಾನು ನಿಲ್ಲಿಸುತ್ತೇನೆ. ದುಷ್ಟ ಅಧಿಕಾರಿಗಳು ಕೋಟಿ ಕೋಟಿ ಲೂಟಿ ಹೊಡೆಯೋದನ್ನು ನಿಲ್ಲಿಸು, ನಾನು ನಿಲ್ಲಿಸುತ್ತೇನೆ. ಬಟ್ ಅವರೆಲ್ಲಿಯವರೆಗೂ ನಿಲ್ಲಿಸುವುದಿಲ್ಲವೋ ಅಲ್ಲಿಯವರೆಗೂ ನಾನು ನಿಲ್ಲಿಸುವುದಿಲ್ಲ.
ಲೇ ಇಂದ್ರ, ನೀನಾಗಿಯೇ ನೀನೇ ಬಂದರೆ ಸರಿ, ಇಲ್ಲದಿದ್ದರೆ ಈ ನನ್ನ ಲಾಠಿ ಏಟು ಕೊಟ್ಟು ಮತ್ತು ಸ್ಟೇಷನ್ನಲ್ಲಿ ಗೂಟ ಆಡಿಸುವೆ.
ಪೊಲೀಸ್ ಹೋದ್ರೆ ಈ ಹಿಂದನಿಗೆ ಲಾಠಿ ಟಚ್ ಮಾಡುವ ಬಂಟ ಇನ್ನು ಈ ಭೂಮಿಯಲ್ಲೇ ಹುಟ್ಟಿಲ್ಲ, ಮುಂದೆ ಹುಟ್ಟೋದು ಇಲ್ಲ ಈ ಸೃಷ್ಟಿಯಲ್ಲೇ.
ಲೇ ಪೊಲೀಸ್, ನನ್ನನ್ನು ಒದೆಯಲು ದಮ್ಮು ನಿನಗಿಲ್ಲ. ಇಷ್ಟೊತ್ತು ನೀನು ಹಾಕಿದ ಕಾಕೆ ಬಟ್ಟೆಗೆ ಕಿಮ್ಮತ್ತು ಕೊಟ್ಟು ಸೈಲೆಂಟ್ ಆಗಿದ್ದೆ. ಸುಮ್ಮನೆ ಸ್ಟೇಷನ್ಗೆ ಹೊರಟು ಹೋಗು.
ಏ ಇಂದ್ರ, ನೀನೊಬ್ಬ ರೌಡಿ. ಹಾಕಿ ಬಟ್ಟೆ ತೊಟ್ಟ ಈ ಖಡಕ್ ಆಫೀಸರ್ಗೆ ಲೇ ಎಂದು ಬಗಳುವೇನಲೇ ಕತ್ತೆ?
ಲೇ ಪೊಲೀಸ್ ಇನ್ಸ್ಪೆಕ್ಟರ್, ಈ ಇಂದ್ರನ ತಾಳ್ಮೆಯನ್ನು ಪರೀಕ್ಷಿಸಬೇಡ. ಈ ಇಂದ್ರ ಒಂದು ಸಲ ರುದ್ರಾವತಾರ ತಾಳಿ ತಲವಾರು ಎತ್ತಿದರೆ, ಲೇ ಇನ್ಸ್ಪೆಕ್ಟರ್, ನಿನ್ನ ಕತ್ತು ಕತ್ತರಿಸಿ, ನಿನ್ನ ರಕ್ತ ಕುಡಿದು, ನಿನ್ನ ಮಾಂಸವನ್ನು ತಿಂದು ತೇಗಿದಾಗಲೇ ಈ ಇಂದ್ರನ ತಾಪ ತಣ್ಣಗಾಗುತ್ತದೆ.
ಏ ಇಂದ್ರ!
ತಣ್ಣಗಾಗಿ ತಲವಾರು ಕೆಳಗಿಳಿಯುತ್ತದೆ. ಸುಮ್ಮನೆ ಸತ್ತ ಸ್ವರ್ಗ ಸೇರಬೇಡಲೇ, ಹೋಗಿ ಮನೆ ಸೇರಿಕೋ.
ಏ ಇಂದ್ರ, ನಾನು ಸೂಟ್ ಮಾಡಿದರೆ ನ್ಯೂಸ್, ನೀನು ಸೂಟ್ ಮಾಡಿದರೆ.